ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಹಾಗೆ ಉದಯ ವಾಹಿನಿಯ ಜನಪ್ರಿಯ ಧಾರಾವಾಹಿ ಮತ್ತೆ ಟಾಪ್ ರೇಟೆಡ್ ಧಾರಾವಾಹಿ ಆಗಿರುವ ಮೈನಾ ಧಾರಾವಾಹಿ ಸದ್ಯದಲ್ಲೇ ಅಂತ್ಯವನ್ನು ಕಾಣುತ್ತಾ ಇಲ್ವೋ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಉದಯ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ ಮೈನಾ ಧಾರಾವಾಹಿ ಸದ್ಯದಲ್ಲೇ ಅಂತ್ಯವನ್ನು ಕಾಣುವ ಎಲ್ಲಾ ಸಾಧ್ಯತೆ ಇದೆ. ಕೆಲವು ಮೂಲಗಳ ಮಾಹಿತಿಯಿಂದ ತಿಳಿದು ಬಂದಿದೆ. 2024 ಫೆಬ್ರವರಿ 19ರಿಂದ ಆರಂಭಗೊಂಡಿದ್ದ ಮೈನಾ ಧಾರಾವಾಹಿ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಂಡು ಹಾಗೆ ಜನರ ಮನಸ್ಸು ಗೆದ್ದು ಮುಂದೆ ಹೋಗುತ್ತಿತ್ತು. ಹಾಗೆ ಮೈನಾ ಧಾರಾವಾಹಿಯಲ್ಲಿ ವಿಜಯಲಕ್ಷ್ಮಿ ನಾಯಕಿಯಾಗಿ ಕಾಣಿಸಿಕೊಂಡು ಒಳ್ಳೆಯ ನಟನೆ ಮುಖಾಂತರ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದರು. ಆದರೆ ಇದೀಗ ವಿಜಯಲಕ್ಷ್ಮಿ ಅವರು ಜಿ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡಿರುವ ಕಾರಣಕ್ಕೆ ಮೈನಾ ಧಾರಾವಾಹಿ ಸದ್ಯದಲ್ಲೇ ಅಂತ್ಯವನ್ನು ಕಾಣುವ ಸಾಧ್ಯತೆ ಇದೆ. ಹಾಗೆ ಸಿಂಧು ಭೈರವಿ ಎಂಬ ಹೊಸ ಧಾರಾವಾಹಿ ಉದಯ ವಾಹಿನಿಯಲ್ಲಿ ಪ್ರಾರಂಭವಾಗುತ್ತಿರುವ ಕಾರಣಕ್ಕಾಗಿ ಈ ಧಾರಾವಾಹಿ ಅಂತ್ಯವನ್ನು ಕಾಣಬಹುದಾಗಿದೆ. ಹಾಗೆ ಸಿಂಧು ಭೈರವಿ ಧಾರಾವಾಹಿಗೆ ನಾಯಕ ನಟನಾಗಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಸೀತಾವಲ್ಲಭ ಲಕ್ಷ್ಮಣ ಧಾರಾವಾಹಿ ಖ್ಯಾತಿಯ ಜಗನ್ ಚಂದ್ರಶೇಖರ್ ಅವರು ನಟಿಸುತ್ತಿದ್ದಾರೆ. ಹಾಗೆ ನಾಯಕಿಯಾಗಿ ಸರ್ವ ಮಾಂಗಲ್ಯ ಮಾಂಗಲ್ಯ ಧಾರಾವಾಹಿ ಖ್ಯಾತಿಯ ಐಶ್ವರ್ಯ ಅವರು ನಟಿಸುತ್ತಿದ್ದಾರೆ. ಹಾಗೆ ಇವರು ತೆಲುಗಿನಲ್ಲಿ ತುಂಬಾ ಧಾರಾವಾಹಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಉದಯ ಚಾನೆಲ್ ನಲ್ಲಿ ಮೊದಲಿಗೆ ಸುಂದರಿ ಎಂಬ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದರು ಇದೇ ಉದಯ ಟಿವಿಯಲ್ಲಿ. ಈಗ ಮತ್ತೆ ಇದೇ ಚಾನೆಲ್ ನಲ್ಲಿ ಜಗನ್ ಅವರ ಜೋಡಿಯಾಗಿ ಪರದೆ ಮೇಲೆ ಬರುವುದಕ್ಕೆ ಸಿದ್ಧರಾಗಿದ್ದಾರೆ. ಅದರಿಂದ ಮೈನಾ ಧಾರಾವಾಹಿ ಅಂತ ಆಗಬಹುದು ಅಂತ ಹೇಳುತ್ತಿದ್ದಾರೆ. ಹಾಗೆ ಜಗನ್ ಅವರ ಇದೇ ಮೊದಲ ಬಾರಿಗೆ ಸೀರಿಯಲ್ ಉದಯ ಟಿವಿಯಲ್ಲಿ ಬರ್ತಾ ಇರೋದು. ಹಾಗೆ ಉದಯ ಟಿವಿ ಹೊಸ ಬಿಸ್ನೆಸ್ ಹೆಡ್ ಆಗಿ ಪರಮೇಶ್ವರ್ ಗುಂಡ್ಕರ್ ಅವರು ನೋಡಿಕೊಳ್ಳುತ್ತಿದ್ದಾರೆ. ಫಸ್ಟ್ಗೆ ಕಲರ್ಸ್ ಕನ್ನಡನ ನೋಡ್ಕೊಳ್ತಾ ಇದ್ರು, ಇವಾಗ ಉದಯ ಟಿವಿಯನ್ನ ನೋಡ್ಕೊಂತಿದ್ದಾರೆ. ಹಾಗೆ ಇನ್ಮೇಲಿಂದ ಬದಲಾವಣೆ ಆಗಬಹುದು ಉದಯ ಟಿವಿಯಲ್ಲಿ ಅಂತಾನೆ ಹೇಳ್ಬೋದು. ಹಾಗೆ ಉದಯ ಟಿವಿಯಲ್ಲಿ ಬಹು ದೀರ್ಘಕಾಲದಿಂದಲೂ ಪ್ರಸಾರವಾಗುತ್ತಿರುವ ಸೇವಂತಿ ಧಾರಾವಾಹಿ ಇವಾಗಲೇ ಅಂತ್ಯವನ್ನು ಕಾಣಬೇಕಾಗಿತ್ತು. ಆದರೆ ಇದು ಮುಂದುವರೆದುಕೊಂಡು ಹೋಗುತ್ತಿದೆ. ನಿಮ್ಮ ಪ್ರಕಾರ ಮೈನಾ ಧಾರಾವಾಹಿ ಮುಂದುವರಿಯಬೇಕಾ, ಇಲ್ಲ ಅಂದ್ರೆ ಅಂತ್ಯವನ್ನು ಕಾಣಬೇಕಾ ಅಂತ comment ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿರೋ ಯಾವ ಧಾರಾವಾಹಿ ಇಷ್ಟವಾಗುತ್ತೆ ಅಂತ comment ಮಾಡಿ ತಿಳಿಸಿ.